ಈಗ ಆಪರೇಷನ್ ಸಿಂಧೂರ್ನಿಂದ ಮತ್ತೊಮ್ಮೆ ಭಾರತದಿಂದ ಏಟು ತಿಂದು ಮೆತ್ತಗಾಗಿದೆ ಪಾಕಿಸ್ತಾನ. ಆದರೂ ಕೂಡ ತನ್ನ ದ್ವೇಷವನ್ನು ಬಿಟ್ಟ ಹಾಗೆ ಕಾಣ್ತಾ ಇಲ್ಲ. ಪಾಕಿಸ್ತಾನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಉದಯವಾಗುವ ಒಬ್ಬ ಮಹಿಳೆ, ಆಕೆಯೇ Benazir Bhutto. ಈಕೆ 1988ರಲ್ಲಿ ಪಾಕಿಸ್ತಾನದ ಮೊದಲ ಮಹಿಳಾ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸ್ತಾರೆ. ಅಷ್ಟೇ ಅಲ್ಲ, ಇವರು ಮುಸ್ಲಿಂ ರಾಷ್ಟ್ರಗಳಲ್ಲಿಯೇ ಮೊಟ್ಟ ಮೊದಲ ಮಹಿಳಾ ಹೆಡ್ ಆಫ್ the state ಆಗ್ತಾರೆ. ಹೀಗೆ 1947ರಿಂದ ಪ್ರಸ್ತುತ 2025ರವರೆಗೆ ಪಾಕಿಸ್ತಾನದಲ್ಲಿ ಅದೆಷ್ಟೋ ಸಂವಿಧಾನಗಳು ಬಂದಿವೆ, ಅದೆಷ್ಟೋ ಸಂವಿಧಾನಗಳು ರದ್ದಾಗಿವೆ. ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಮತ್ತು ಯೂನಿವರ್ಸಿಟಿಗಳಲ್ಲಿ ಕೂಡ ಮುಸ್ಲಿಂ ಮೂಲಭೂತವಾದವನ್ನು ಹೇರಲಾಗುತ್ತೆ. ಜೊತೆಗೆ ಪಾಕಿಸ್ತಾನದ ಮಹಿಳೆಯರು ತಮ್ಮ ಸ್ವಾತಂತ್ರ್ಯವನ್ನು ಕಳೆದುಕೊಳ್ತಾರೆ. ಕನ್ನಡದಲ್ಲಿ ಒಂದು ಮಾತಿದೆ, ಅದೇನೆಂದರೆ ತನ್ನೊಳಗಿನ ಕಿಚ್ಚು ತನ್ನನ್ನೇ ಸುಟ್ಟೀತು ಅಂತ. ಇದಕ್ಕೆ ಪಕ್ಕಾ ಉದಾಹರಣೆ ಅಂದರೆ ಪಾಕಿಸ್ತಾನ. ಸ್ನೇಹಿತರೆ ನಮಸ್ಕಾರ, Gaurish Akki Studio ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಸ್ನೇಹಿತರೆ, ನಾವು ಈವರೆಗೆ ಪಾಕಿಸ್ತಾನದ ಬಗ್ಗೆ ಮಾತಾಡಿದಾಗ ಪಾಕಿಸ್ತಾನದ ಇತಿಹಾಸವನ್ನು ಗಮನಿಸಿದ್ವಿ. ಪ್ರಜಾಪ್ರಭುತ್ವದ ಹಾದಿಯಲ್ಲಿ ಸಾಗಬೇಕಾಗಿರೋ ಪಾಕಿಸ್ತಾನ ತನ್ನ ನಾಯಕರ ರಾಜಕೀಯ ಸ್ವಾರ್ಥಕ್ಕೆ ಮತ್ತು ಭ್ರಷ್ಟಾಚಾರಕ್ಕೆ ಹೇಗೆ ಬಲಿಯಾಯಿತು ಮತ್ತು ಹೇಗೆ ನಾಶ ಆಗ್ತಾ ಬಂತು ಅನ್ನೋದನ್ನು ನೋಡಿದ್ವಿ. ಜೊತೆಗೆ ಇಲ್ಲಿನ ರಾಜಕೀಯ ಅಸ್ಥಿರತೆಯನ್ನು ಬಳಸಿಕೊಂಡು ಅಧಿಕಾರಕ್ಕೆ ಬಂದಂಥ ಮಿಲಿಟರಿ ಡಿಕ್ಟೇಟರ್ಗಳು ಹೇಗೆ ಭ್ರಷ್ಟಾಚಾರದ ಜೊತೆಗೆ ಭಯೋತ್ಪಾದನೆಯನ್ನು ಕೂಡ ಹುಟ್ಟು ಹಾಕಿದ್ರು ಅನ್ನೋದು ಕೂಡ ನಾವು ನೋಡಿದ್ವಿ. ಹಿಂದಿನ ಸಂಚಿಕೆಯಲ್ಲಿ ನಾವು ತೋರಿಸಿದಂತೆ 1958ರಿಂದ 71ರವರೆಗಿನ ಪಾಕಿಸ್ತಾನ ಒಂದು ಕರಾಳ ಮಿಲಿಟರಿ ಆಡಳಿತವನ್ನು ಕಾಣ್ತು. ಇದೇ ಸಂದರ್ಭದಲ್ಲಿ ಬಾಂಗ್ಲಾದೇಶ ಕೂಡ ಪ್ರತ್ಯೇಕ ಆಯಿತು. 1971ರಲ್ಲಿ ನಡೆದಂಥ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧದಲ್ಲಿ ಪಾಕಿಸ್ತಾನ ಸೋಲುತ್ತೆ ಮತ್ತು ಅಲ್ಲಿನ ಮಿಲಿಟರಿ ಆಡಳಿತಕ್ಕೆ ಅಲ್ಪ ವಿರಾಮ ಸಿಗುತ್ತೆ. ಹಾಗಾದರೆ ಪಾಕಿಸ್ತಾನ ಆಮೇಲೆ ಏನಾಯಿತು? ಮುಂದಾದರೂ ಪಾಕಿಸ್ತಾನದವರು ಸಂತೋಷದಿಂದ ನೆಮ್ಮದಿಯಿಂದ ತಮ್ಮ ಜೀವನ ಕಳೆದ್ರ? ಬನ್ನಿ ನೋಡೋಣ. ಸ್ನೇಹಿತರೆ, ನಮ್ಮ ಭಾರತ ದೇಶದಲ್ಲಿ ನಮ್ಮ ಸಂವಿಧಾನ 1950 ಜನವರಿ 26ರಂದು ಜಾರಿಗೆ ಬರುತ್ತೆ. ಈ ಸಂವಿಧಾನದ 75 ವರ್ಷಗಳ ಅವಧಿಯಲ್ಲಿ ನಾವು ಸಂವಿಧಾನದ ಜೊತೆಗೆ ಬದುಕಿದ್ದೀವಿ ಮತ್ತು ಬೆಳೆದಿದ್ದೀವಿ. ಹಾಗೆ ನೋಡಿದರೆ 1975ರಿಂದ 77ರ ಅವಧಿಯಲ್ಲಿ ಮಾತ್ರ ಪ್ರಜಾಪ್ರಭುತ್ವಕ್ಕೆ ನಮ್ಮ ದೇಶದಲ್ಲಿ ಧಕ್ಕೆ ಆಗಿತ್ತು. ಯಾಕೆಂದರೆ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿಯವರು ಆಗ ತುರ್ತು ಪರಿಸ್ಥಿತಿಯನ್ನು ಜಾರಿ ಮಾಡಿದರು. ಆದರೆ ನೀವು ಗಮನಿಸಬೇಕು, ಅವರು ಜಾರಿ ಮಾಡಿದ ತುರ್ತು ಪರಿಸ್ಥಿತಿ ಕೂಡ ನಮ್ಮ ಸಂವಿಧಾನದಲ್ಲಿದ್ದ ಅವಕಾಶವನ್ನೇ ಬಳಸ್ಕೊಂಡು ಜಾರಿ ಮಾಡಲಾಗಿತ್ತು. ಅದನ್ನು ಹೊರತುಪಡಿಸಿದರೆ ಭಾರತದಲ್ಲಿ ಪ್ರಜಾಪ್ರಭುತ್ವದ ಬೇರುಗಳು ಸುಭದ್ರವಾಗಿವೆ, ಆಳವಾಗಿವೆ. ನಮಗಿರುವುದು ಒಂದೇ ಸಂವಿಧಾನ, ಅದುವೇ ಡಾಕ್ಟರ್ ಅಂಬೇಡ್ಕರ್ ವಿರಚಿತ ಸಂವಿಧಾನ. ತಿದ್ದುಪಡಿಗಳು ಮಾತ್ರ ಮಾಡ್ತಾನೆ ಇರ್ತೀವಿ, ಇದ್ದೇ ಇರ್ತವೆ.
ಇದನ್ನು ಯಾಕೆ ಈಗ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಸಲ ನಾವು ಪಾಕಿಸ್ತಾನದ ಸಂವಿಧಾನದ ಸ್ಥಿತಿ ಅಥವಾ ದುಸ್ಥಿತಿ ಏನು ಅನ್ನೋದನ್ನು ಒಂದ್ಸಲ ನೋಡೋಣ. ನಾವು ತಿದ್ದುಪಡಿ ಮಾಡ್ತೀವಲ್ವಾ, ಆದರೆ ಪಾಕಿಸ್ತಾನದಲ್ಲಿ ತಿದ್ದುಪಡಿಯ ಮಾತೇ ಇಲ್ಲ. ಅಲ್ಲಿ ಇಡೀ ಸಂವಿಧಾನವನ್ನೇ ರದ್ದುಪಡಿಸ್ತಾರೆ. ಅಲ್ಲಿ ಸಂವಿಧಾನ ರಚನಾ ಸಭೆಗಳು ಒಬ್ಬ ಪ್ರಧಾನಿ ಅಥವಾ ಅಧ್ಯಕ್ಷ ಮನಸ್ಸು ಮಾಡಿದಾಗ ಜಾರಿಗೆ ಬರ್ತವೆ. ಅದೇ ಇನ್ನೊಬ್ಬ ಅಧ್ಯಕ್ಷ ಅಥವಾ ಪ್ರಧಾನಿ ಈ ಸಂವಿಧಾನ ಬೇಡ ಅಂದಾಗ ಅದು ರದ್ದಾಗುತ್ತೆ. ಹೀಗೆ 1947ರಿಂದ ಪ್ರಸ್ತುತ 2025ರವರೆಗೆ ಪಾಕಿಸ್ತಾನದಲ್ಲಿ ಅದೆಷ್ಟೋ ಸಂವಿಧಾನಗಳು ಬಂದಿವೆ, ಅದೆಷ್ಟೋ ಸಂವಿಧಾನಗಳು ರದ್ದಾಗಿವೆ. ನಿಜಕ್ಕೂ ಆಶ್ಚರ್ಯ ಅಲ್ವಾ? ಇರಲಿ, ನಾವೀಗ ಮತ್ತೆ ವಾಪಸ್ ಪಾಕಿಸ್ತಾನಕ್ಕೆ ಹೋಗೋದಾದರೆ, ಅಂದರೆ 1971ರ ಪಾಕಿಸ್ತಾನಕ್ಕೆ ಹೋಗೋದಾದರೆ, ಅಂದಿನ ಸರ್ವಾಧಿಕಾರಿ ಯಾಹಿಯಾ ಖಾನ್ ತನ್ನ ಮಿಲಿಟರಿ ಆಡಳಿತವನ್ನು ಬಿಟ್ಟು ರಾಜೀನಾಮೆ ಕೊಡ್ತಾನೆ. ಯಾಕೆಂದರೆ ಸೋಲು ಉಂಡಿರ್ತಾನೆ. ಮುಂದೆ ಜುಲ್ಫಿಕರ್ ಅಲಿ ಭುಟ್ಟೋ ಅವರು ಸರ್ಕಾರ ರಚನೆ ಮಾಡ್ತಾರೆ. ಇವರ ಆಡಳಿತಕ್ಕೆ ಬಂದಾಗ ಒಂದು ಹೊಸ ಸಂವಿಧಾನವನ್ನು ರಚನೆ ಮಾಡ್ತಾರೆ. ಇದರಲ್ಲಿ ಅವರು ಮೊಟ್ಟ ಮೊದಲ ಬಾರಿಗೆ ಅಧ್ಯಕ್ಷರ ಅಧಿಕಾರವನ್ನು ಕಡಿತಗೊಳಿಸಿ ಪ್ರಧಾನಮಂತ್ರಿ ಅಧಿಕಾರ ವ್ಯಾಪ್ತಿಯನ್ನು ವಿಸ್ತೀರ್ಣ ಮಾಡ್ತಾರೆ. ಒಂದು ಲೆಕ್ಕದಲ್ಲಿ ಇದು ಒಂದು ಸ್ಥಿರವಾದ ಸರ್ಕಾರವನ್ನು ಪಾಕಿಸ್ತಾನದಲ್ಲಿ ಸ್ಥಾಪನೆ ಮಾಡಲು ಅವಕಾಶ ಮಾಡಿಕೊಡುವ ಪ್ರಯತ್ನ ಅಂತ ಹೇಳ್ಬೋದು. ಆದರೆ ದುರಂತ ನೋಡಿ, ಒಬ್ಬ ಪ್ರಧಾನಮಂತ್ರಿಗೆ ಸಿಕ್ಕ ಈ ಶಕ್ತಿಗಳೇ ಜುಲ್ಫಿಕರ್ ಅಲಿ ಭುಟ್ಟೋ ಅವರನ್ನು ಒಬ್ಬ ಡಿಕ್ಟೇಟರ್ ಅಥವಾ ಸರ್ವಾಧಿಕಾರಿಯನ್ನಾಗಿ ಮಾಡ್ತವೆ. ಇದು ಹೇಗೆ ಅಂದರೆ, ರಾಕ್ಷಸರು ಯಾರೂ ಅಧಿಕಾರಕ್ಕೆ ಬರಬಾರ್ದು ಅಂತ ರೂಲ್ಸ್ ಮಾಡಿ ತಾವೇ ರಾಕ್ಷಸರಾಗೋದು. ಇದು ಪಾಕಿಸ್ತಾನ. ಈ ಪ್ರಧಾನಿ ಜುಲ್ಫಿಕರ್ ಅಲಿ ಭುಟ್ಟೋ ಅವರ ಬಣ್ಣ ಬಯಲಾಗಿದ್ದು 1977ರ ಪಾಕಿಸ್ತಾನದ ಸಾರ್ವತ್ರಿಕ ಚುನಾವಣೆಯಲ್ಲಿ. ಈ ಚುನಾವಣೆಯಲ್ಲಿ ಭುಟ್ಟೋ ಬೆಂಬಲಿತ ಪಕ್ಷ PDP ಬೃಹತ್ ಗೆಲುವನ್ನು ಕಾಣುತ್ತೆ. ನ ಭೂತೋ ನ ಭವಿಷ್ಯತ್ ಅನ್ನುವಂಥ ಗೆಲುವು. ಆದರೆ ಈ ಗೆಲುವು ನ್ಯಾಯಸಮ್ಮತ ಗೆಲುವಲ್ಲ ಅನ್ನೋದು ಎಲ್ಲರ ಅನುಮಾನ ಆಗಿರುತ್ತೆ. ಯಾಕೆಂದರೆ ಈ ಚುನಾವಣೆಯಲ್ಲಿ ಬೃಹತ್ ಪ್ರಮಾಣದ ಭ್ರಷ್ಟಾಚಾರ ನಡೆದಿರುತ್ತೆ. ಹೇಗೆ ಅಂದರೆ, ಕೆಲವು ಕ್ಷೇತ್ರಗಳಲ್ಲಿ ಆ ಪಕ್ಷದ ಅಭ್ಯರ್ಥಿಗಳು ಅಲ್ಲಿನ ಒಟ್ಟು ಮತದಾರರ ಸಂಖ್ಯೆಗಿಂತ ಹೆಚ್ಚಿನ ಓಟನ್ನು ಪಡೆದಿರ್ತಾರೆ. ಹೀಗಾಗಿ ಮತ್ತೊಮ್ಮೆ ಪಾಕಿಸ್ತಾನದ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗುತ್ತೆ. ಇಂಥ ಅವಕಾಶವನ್ನೇ ಕಾಯ್ತಾ ಇದ್ದ ಅಲ್ಲಿನ ಮಿಲಿಟರಿ ಮತ್ತೊಮ್ಮೆ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡುತ್ತೆ ಮತ್ತು ಭುಟ್ಟೋ ಅವರನ್ನು ಪಾಕಿಸ್ತಾನದ ಆರ್ಮಿ ಬಂಧಿಸುತ್ತೆ. ನಂತರ 1979ರಲ್ಲಿ ಜುಲ್ಫಿಕರ್ ಅಲಿ ಭುಟ್ಟೋ ಅವರನ್ನ ಗಲ್ಲಿಗೆ ಏರಿಸಲಾಗುತ್ತೆ. ಅಗೇನ್ ಇದು ಪಾಕಿಸ್ತಾನ. ಇದಾದ ನಂತರ ಮುಂದೆ ಬರುವ ಮಿಲಿಟರಿ ಆಡಳಿತದ ಮುಖ್ಯಸ್ಥನ ಹೆಸರು ಜನರಲ್ ಮೊಹಮ್ಮದ್ ಜಿಯಾ ಉಲ್ ಹಕ್. ಈತನ ಆಡಳಿತದಲ್ಲಿ ಪಾಕಿಸ್ತಾನ ಸಂಪೂರ್ಣವಾಗಿ ಇಸ್ಲಾಮೀಕರಣದ ಜಾಲಕ್ಕೆ ಬೀಳುತ್ತೆ. ಜನರಲ್ ಜಿಯಾ ಉಲ್ ಹಕ್ ಅತ್ಯಂತ ಕರ್ಮಠ ಧಾರ್ಮಿಕ ನಂಬಿಕೆಗಳನ್ನು ಪಾಲಿಸುವ ವ್ಯಕ್ತಿಯಾಗಿರ್ತಾನೆ. ಈತನ ಪ್ರಕಾರ ಒಂದು ದೇಶ ಅಂದರೆ ಪಾಕಿಸ್ತಾನ ಧಾರ್ಮಿಕ ಸಂಪ್ರದಾಯಗಳ ಚೌಕಟ್ಟಿನಲ್ಲಿ ನಡಿಬೇಕು ಅನ್ನೋದಾಗಿರುತ್ತೆ. ಹೀಗಾಗಿ ಇವರ ಆಡಳಿತದಲ್ಲಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಮತ್ತು ಯೂನಿವರ್ಸಿಟಿಗಳಲ್ಲಿ ಕೂಡ ಮುಸ್ಲಿಂ ಮೂಲಭೂತವಾದವನ್ನು ಹೇರಲಾಗುತ್ತೆ. ಜೊತೆಗೆ ಪಾಕಿಸ್ತಾನದ ಮಹಿಳೆಯರು ತಮ್ಮ ಸ್ವಾತಂತ್ರ್ಯವನ್ನು ಕಳೆದುಕೊಳ್ತಾರೆ.
ಇದೇ ಅವಧಿಯಲ್ಲಿ ಹುಟ್ಟಿದ್ದೇ ಭಸ್ಮಾಸುರ ಅಥವಾ ರಕ್ತ ಬೀಜಾಸುರ, ಅಂದರೆ ಭಯೋತ್ಪಾದನೆ. 1970ರಿಂದ 80ರ ಅವಧಿಯಲ್ಲಿ ಸೋವಿಯತ್ ಯೂನಿಯನ್ ಅಂದರೆ ಇಂದಿನ ರಷ್ಯಾ Afghanistan ದ ಮೇಲೆ ದಾಳಿ ಮಾಡಿ ಅದನ್ನು ಕಬ್ಜಾ ಮಾಡಿಕೊಳ್ಳುತ್ತೆ. ಇದಕ್ಕೆ ಕಾರಣ ಪಾಕಿಸ್ತಾನಕ್ಕೆ ಕ್ಲೋಸ್ ಆಗಿದ್ದ ಅಂದಿನ ಅಮೆರಿಕ Afghanistan ಕ್ಕೂ ಕಾಲಿಡಬಹುದು ಮತ್ತು ಅದನ್ನು ವಶಪಡಿಸಿಕೊಳ್ಬಹುದು ಅನ್ನೋದು ರಷ್ಯಾದ ಭಯ ಆಗಿರುತ್ತೆ. ಯಾಕೆಂದರೆ ಅಂದಿನ ಕಾಬೂಲ್ ಸರ್ಕಾರದಲ್ಲಿ ಬಿರುಕು ಬಿಟ್ಟು ಅಲ್ಲೂ ಕೂಡ ಅನಿಶ್ಚಿತತೆ ಶುರುವಾಗಿರುತ್ತೆ. ಒಂದು ವೇಳೆ ಈ ಸ್ಥಿತಿಯನ್ನು ತನ್ನ ಲಾಭಕ್ಕೆ ಬಳಸಿಕೊಂಡು Afghanistan ಕ್ಕೆ ಪಾಕಿಸ್ತಾನ ಕಾಲಿಟ್ಟರೆ ತನಗೆ ಅದು ಮಾರಕ ಅನ್ನೋದು ರಷ್ಯಾಕ್ಕೆ ಗೊತ್ತಿತ್ತು. ಈ ಸಂದರ್ಭದಲ್ಲಿ ಸೋವಿಯತ್ ರಷ್ಯಾ ವಿರುದ್ಧ ಮತ್ತು ಸೋವಿಯತ್ ರಷ್ಯಾ ಬೆಂಬಲಿತ Afghanistan ದ ಅಂದಿನ ಕಮ್ಯುನಿಸ್ಟ್ ಸರ್ಕಾರದ ವಿರುದ್ಧ ಹೋರಾಡಲು ಹುಟ್ಟಿಕೊಂಡದ್ದೇ Mujahedeen ಉಗ್ರ ಸಂಘಟನೆ. ಈ ಭಯೋತ್ಪಾದಕ ಸಂಘಟನೆ ಹುಟ್ಟು ಹಾಕಲು ನೇರವಾಗಿ ಬೆಂಬಲ ಕೊಟ್ಟದ್ದು ಇದೇ ಸರ್ವಾಧಿಕಾರಿ ಜಿಯಾ ಉಲ್ ಹಕ್. ಆಶ್ರಯ ಕೊಟ್ಟದ್ದು ಇದೇ ಪಾಕಿಸ್ತಾನದ ಪೇಶಾವರದಲ್ಲಿ. ಈ ಸಂಘಟನೆಗೆ ಹಣಕಾಸಿನ ಮತ್ತು ಶಸ್ತ್ರಾಸ್ತ್ರಗಳ ಸಹಾಯ ಮಾಡಿದ್ದು ಯಾರು ಗೊತ್ತಾ? ಸೌದಿ ಅರೇಬಿಯಾ ಮತ್ತು USA ಅಂದರೆ ಅಮೆರಿಕ. ಅಷ್ಟೊಂದು ದೂರ ಕುಳಿತಿದ್ದ ಅಮೆರಿಕ ಯಾಕೆ ಸಹಾಯ ಮಾಡ್ತು ಅನ್ನೋ ಪ್ರಶ್ನೆಗೆ ಉತ್ತರ ಏನು ಅಂದರೆ ಸೋವಿಯತ್ ಒಕ್ಕೂಟ. ಸೋವಿಯತ್ ಒಕ್ಕೂಟವನ್ನು ಬಗ್ಗು ಬಡಿಬೇಕು ಅಂದರೆ ಈ ಮುಜಾಹಿದೀನ್ಗೆ ನಾವು ಬೆಂಬಲ ಕೊಡಬೇಕು, ಅದು ಲೆಕ್ಕಾಚಾರ. ಸೋವಿಯತ್ ಯಾವುದೇ ಕಾರಣಕ್ಕೂ Afghanistan ದಲ್ಲಿ ಇರಬಾರದು ಅನ್ನೋದು ಅಮೆರಿಕದ ಹಠ. ಹೀಗೆ ಪರೋಕ್ಷವಾಗಿ ಮುಜಾಹಿದೀನನ್ನು ಬೆಳೆಸಿದ್ದು ಅಮೆರಿಕ, ಬಳಸಿಕೊಂಡದ್ದು ಪಾಕಿಸ್ತಾನವನ್ನ. ಹೀಗೆ ಅಮೆರಿಕ ಸೌದಿ ಅರೇಬಿಯಾದ ಬೆಂಬಲ ಪಡೆದಿದ್ದ ಜಿಯಾ ಉಲ್ ಹಕ್ ನನಗೆ ಪಾಕಿಸ್ತಾನದಲ್ಲಿ ಯಾರೂ ವಿರೋಧಿಗಳೇ ಇಲ್ಲ ಅಂದ್ಕೊಳ್ತಿರುವಾಗಲೇ 1988 ಆಗಸ್ಟ್ 17ನೇ ತಾರೀಕಿನಂದು ಏರೋಪ್ಲೇನ್ ಟೇಕ್ ಆಫ್ ಆಗ್ತಿರುವಾಗಲೇ ಬ್ಲಾಸ್ಟ್ ಆಗುತ್ತೆ ಮತ್ತು ಜಿಯಾ ಉಲ್ ಹಕ್ ಸತ್ತೋಗ್ತಾರೆ. ಅದರ ಜೊತೆಗೆ ಅಮೆರಿಕದ ರಾಯಭಾರಿಗಳು ಮತ್ತು ಉನ್ನತ ಸೈನ್ಯಾಧಿಕಾರಿಗಳು ಕೂಡ ಸತ್ತೋಗ್ತಾರೆ. ಈವರೆಗೂ ಕೂಡ ಈ ಒಂದು ಅಸಾಸಿನೇಷನ್ ಅಂದರೆ ಕೊಲೆ ಹಿಂದೆ ಯಾರಿದ್ರು ಅನ್ನೋದು ಪ್ರೂವ್ ಆಗದೇ ಇದ್ರೂ ಕೂಡ ಸೋವಿಯತ್ ರಷ್ಯಾದ ಕಡೆಗೆ ಬೆರಳು ಹೋಗುತ್ತೆ. ಅಲ್ಲಿಗೆ ಜಿಯಾ ಉಲ್ ಹಕ್ ಯುಗ ಅಂತ್ಯಗೊಳ್ಳುತ್ತೆ. ಇದಾದ ನಂತರ ಪಾಕಿಸ್ತಾನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಉದಯವಾಗುವ ಒಬ್ಬ ಮಹಿಳೆ, ಆಕೆಯೇ Benazir Bhutto. ಇವರು ಪಾಕಿಸ್ತಾನದ ಮಾಜಿ ಪ್ರಧಾನಿ ಗಲ್ಲಿಗೇರಿಸಲ್ಪಟ್ಟಿದ್ದ Zulfikar Bhutto ಅವರ ಮಗಳು. ಈಕೆ 1988ರಲ್ಲಿ ಪಾಕಿಸ್ತಾನದ ಮೊದಲ ಮಹಿಳಾ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸ್ತಾರೆ. ಅಷ್ಟೇ ಅಲ್ಲ, ಇವರು ಮುಸ್ಲಿಂ ರಾಷ್ಟ್ರಗಳಲ್ಲಿಯೇ ಮೊಟ್ಟ ಮೊದಲ ಮಹಿಳಾ ಹೆಡ್ ಆಫ್ the state ಆಗ್ತಾರೆ. ಸೊ ಹಾಗಿದ್ರೆ ಇವರ ಆಡಳಿತ ಸುಗಮವಾಗಿತ್ತಾ? ಯಾಕೆಂದರೆ ಬಹುಮತ ಬಂದಿತ್ತು ಇವ್ರಿಗೆ. ಆದರೆ ಒಂದನ್ನು ಅರ್ಥ ಮಾಡ್ಕೊಳ್ಬೇಕು, ಪಾಕಿಸ್ತಾನದಲ್ಲಿ ಯಾವುದೂ ಕೂಡ ಸುಗಮವಾಗಿ ಇರೋಕೆ ಸಾಧ್ಯ ಇಲ್ಲ. Benazir Bhutto ಪಾಕಿಸ್ತಾನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತರಲು ಹೋದರು. ಈಕೆ 1988ರಿಂದ 90 ಮತ್ತು 93ರಿಂದ 96ರವರೆಗೆ ಪ್ರಧಾನಿಯಾಗಿ ಆಡಳಿತ ನಡೆಸ್ತಾರೆ. ಆದರೆ ಸೆಕ್ಯುಲರ್ ಮೈಂಡ್ಸೆಟ್ ಹೊಂದಿದ್ದ Benazir Bhutto ಪಾಕಿಸ್ತಾನದ ಮೂಲಭೂತವಾದಿ ಮನಸ್ಸುಗಳಿಗೆ ಮುಳ್ಳಿನಂತೆ ಕಾಣ್ತಾರೆ.
ಜೊತೆಗೆ ಬಲಿಷ್ಠ ಪ್ರಧಾನಿಯನ್ನು ಕಂಡ್ರೆ ಅಲ್ಲಿನ ಮಿಲಿಟರಿಗೆ ಅಸಹನೆ ಶುರುವಾಗುತ್ತೆ. ಕೊನೆಗೆ ಅವರ ಸರ್ಕಾರವನ್ನು ಪಾಕಿಸ್ತಾನದ ಅಧ್ಯಕ್ಷರು ವಜಾಗೊಳಿಸ್ತಾರೆ. ಅದಾದ ನಂತರ ಲಂಡನ್ನಲ್ಲಿ ಆಶ್ರಯ ಪಡೆದಿದ್ದ ಬೇನಜೀರ್ ನಂತರ 2007ರಲ್ಲಿ ಮತ್ತೆ ಚುನಾವಣೆಗಾಗಿ ಪಾಕಿಸ್ತಾನಕ್ಕೆ ವಾಪಸ್ಸಾಗ್ತಾರೆ. ಆದರೆ ಅದೇ ವರ್ಷ ಕೇವಲ 15 ವರ್ಷದ ಬಿಲಾಲ್ ಎಂಬ ಭಯೋತ್ಪಾದಕ ಆಕೆಯನ್ನು ಆತ್ಮಹತ್ಯಾ ದಾಳಿಯಲ್ಲಿ ಕೊಂದು ಹಾಕ್ತಾನೆ. ಅಲ್ಲಿಗೆ ತಂದೆಗೆ ಗಲ್ಲು, ಮಗಳು ಬಾಂಬ್ಗೆ ಬಲಿ. ಈ ಕೊಲೆ ಹಿಂದೆ ಕೇಳಿ ಬರುವಂಥ ಹೆಸರುಗಳೇ ಪಾಕಿಸ್ತಾನದ ತಾಲಿಬಾನ್ ಮತ್ತು ISI. ಇದರ ಜೊತೆಗೆ ಕೇಳಿ ಬರುವಂಥ ಮತ್ತೊಂದು ಪ್ರಮುಖ ಹೆಸರು ಜನರಲ್ ಪರ್ವೇಜ್ ಮುಷರಫ್ ರದ್ದು. ಪಾಕಿಸ್ತಾನದ ಇತಿಹಾಸದಲ್ಲಿ ಕಂಡುಬರುವ ಅತ್ಯಂತ ಪವರ್ಫುಲ್ ಹೆಸರುಗಳಲ್ಲಿ ಒಂದು ಜನರಲ್ ಪರ್ವೇಜ್ ಮುಷರಫ್. ಈತನನ್ನು ಪಾಕಿಸ್ತಾನದ ಆರ್ಮಿಯ ಜನರಲ್ ಆಗಿ ನೇಮಿಸಿದ್ದು ಅಂದಿನ ಪ್ರಧಾನಿ ನವಾಜ್ ಶರೀಫ್. ಆದರೆ ಈ ಮುಷರಫ್ ತಾನು ಅಧಿಕಾರಕ್ಕೆ ಬಂದ ಒಂದೇ ವರ್ಷದಲ್ಲಿ ಸರ್ಕಾರವನ್ನು ಪತನಗೊಳಿಸಿ ಸಂಪೂರ್ಣ ಅಧಿಕಾರವನ್ನು ತನ್ನ ಕೈಯಲ್ಲಿ ಹಿಡಿದಿಟ್ಕೊಳ್ತಾನೆ. ಈ ಸಮಯದಲ್ಲಿ ಮುಷರಫ್ ಕುತಂತ್ರದ ಯೋಜನೆ ಕೂಡ ಹುಟ್ಟುಕೊಳ್ಳುತ್ತೆ. ಅದುವೇ ಕಾರ್ಗಿಲ್ ಅತಿಕ್ರಮಣ, ಅಂದರೆ ಜಮ್ಮು ಕಾಶ್ಮೀರದ ಮೇಲೆ ಅತಿಕ್ರಮಣ. ಆದರೆ ಯಾವುದೇ ಕುತಂತ್ರ ನಡೆಸಿದರೂ ಕೂಡ ಪಾಕಿಸ್ತಾನ ಕಾರ್ಗಿಲ್ ಯುದ್ಧವನ್ನು ಗೆಲ್ಲಲು ಸಾಧ್ಯವಾಗುವುದಿಲ್ಲ. ಕಾರ್ಗಿಲ್ ಯುದ್ಧದಲ್ಲಿ ಮತ್ತೊಮ್ಮೆ ಸೋತ ಪಾಕಿಸ್ತಾನ ತನ್ನ ಇತಿಹಾಸದ ಪುಸ್ತಕದಲ್ಲಿ ಮತ್ತೊಂದು ಸೋಲಿನ ಕಥೆಯನ್ನು ಬರೆಯುತ್ತೆ. ಕನ್ನಡದಲ್ಲಿ ಒಂದು ಮಾತಿದೆ, ಅದೇನೆಂದರೆ ತನ್ನೊಳಗಿನ ಕಿಚ್ಚು ತನ್ನನ್ನೇ ಸುಟ್ಟೀತು ಅಂತ. ಇದಕ್ಕೆ ಪಕ್ಕಾ ಉದಾಹರಣೆ ಅಂದರೆ ಪಾಕಿಸ್ತಾನ. ತಾನು ಸ್ವಾತಂತ್ರ್ಯ ಪಡೆದಾಗಿನಿಂದ ಈ ದೇಶದ ಒಂದೇ ಒಂದು ಧ್ಯೇಯ ಅಂದರೆ ಅದು ಭಾರತವನ್ನು ಸೋಲಿಸಬೇಕು ಅಂತ. ಸೋಲಿಸುವುದೇ ಉದ್ದೇಶ ಆಗಿದ್ರೆ ಪಾಕಿಸ್ತಾನ ತನ್ನ ಜನರನ್ನ ಬಡತನದ ರೇಖೆಗಿಂತ ಮೇಲಕ್ಕೆ ತಂದು ಭಾರತವನ್ನು ಸೋಲಿಸಬಹುದು. ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಭಾರತವನ್ನು ಹಿಂದಿಕ್ಕಿ ಸೋಲಿಸಬಹುದು. ತನ್ನ ಯುವ ಜನಾಂಗಕ್ಕೆ ಅತ್ಯುನ್ನತ ಮಟ್ಟದ ಶಿಕ್ಷಣ ನೀಡಿ ಭಾರತವನ್ನು ಹಿಂದಕ್ಕೆ ತರಬಹುದು. ಹಾಗೆಯೇ ಭಾರತಕ್ಕಿಂತ ಅತ್ಯಂತ ಶ್ರೀಮಂತವಾಗಿ ಬೆಳೆದು ಭಾರತವನ್ನು ಕಡೆಗಣಿಸಬಹುದು. ಇಷ್ಟೆಲ್ಲ ಆಯ್ಕೆಗಳು ಇದ್ದರೂ ಕೂಡ ಪಾಕಿಸ್ತಾನ ಆಯ್ಕೆ ಮಾಡಿಕೊಂಡಿದ್ದು ಕೇವಲ ಯುದ್ಧ, ಸೇನಾಬಲ ಮತ್ತು ಭಯೋತ್ಪಾದನೆ. ಕೇವಲ ಸೇನಾಬಲದ ಮೂಲಕ, ಭಯೋತ್ಪಾದನೆ ಮೂಲಕ ಬೆಳೆಯುವಂಥ ದೇಶದ ಸ್ಥಿತಿಗತಿ ಏನಾಗುತ್ತೆ ಅನ್ನೋದಕ್ಕೆ ಇವತ್ತಿನ ಪಾಕಿಸ್ತಾನವೇ ಉದಾಹರಣೆ. ಈಗ ಆಪರೇಷನ್ ಸಿಂಧೂರ್ನಿಂದ ಮತ್ತೊಮ್ಮೆ ಭಾರತದಿಂದ ಏಟು ತಿಂದು ಮೆತ್ತಗಾಗಿದೆ ಪಾಕಿಸ್ತಾನ. ಆದರೂ ಕೂಡ ತನ್ನ ದ್ವೇಷವನ್ನು ಬಿಟ್ಟ ಹಾಗೆ ಕಾಣ್ತಾ ಇಲ್ಲ. ಇದು ನಮ್ಮ ನೆರೆಯ ದೇಶ, ಅನಿವಾರ್ಯ ನೆರೆಯ ದೇಶ ಪಾಕಿಸ್ತಾನದ ಈವರೆಗಿನ ಇತಿಹಾಸ. ಈ ವಿಡಿಯೋ ನೋಡಿ ನಿಮಗೆ ಏನನ್ನಿಸ್ತು? ಪಾಕಿಸ್ತಾನದ ಇಂದಿನ ಸ್ಥಿತಿಗತಿಗಳು ಬದಲಾಗಬೇಕಾದ್ರೆ ಪಾಕಿಸ್ತಾನ ಏನು ಮಾಡಬೇಕು ಮತ್ತು ಭಾರತ ಪಾಕಿಸ್ತಾನದೊಂದಿಗಿನ ಸಂಬಂಧವನ್ನು ಸರಿಪಡಿಸ್ಕೊಳ್ಬೇಕಾದ್ರೆ ಏನು ಮಾಡಬೇಕು? ನಿಮ್ಮ ಅನಿಸಿಕೆಗಳಿಗೆ ಸ್ವಾಗತ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.